ಸೊ ಎಷ್ಟೊಂದು ಜನ ಇದ್ದಾರೆ, ಇನ್ನೂ ಎಷ್ಟೊಂದು ಮಾತಾಡೋದಿದೆ ನಮಗೆ.
ಹೌದು, ಬನ್ನಿ ಇವಾಗ ಪ್ರಸಾದ ಮಾಡ್ಕೊಡ್ತೀನಿ. ನಮ್ಮ ಮನೆಗೆ ಹೋಗ್ಬಿಟ್ಟು ಕೂತ್ಕೊಂಡು ಆರಾಮ್ಸೆ ಮಾತಾಡೋಣ.
ಓಕೆ, ಬೆಸ್ಟ್ ಅದು. ಅಂದರೆ ದೇವರು ನನಗೆ ಆಶೀರ್ವಾದನೂ ಮಾಡಿ ಪ್ರಸಾದನೂ ಮಾಡಿ ಕೊಡ್ತಾ ಇದ್ದಾರೆ. ಸೊ ನಾನು ಆ ಪ್ರಸಾದನ ಕಣ್ಣು ಗೊತ್ಕೊಂಡು ತಿನ್ನಬೇಕು, ಮತ್ತು ಇನ್ನು ಮಿಕ್ಕಿ ತುಂಬ ಮಾತಾಡೋಕ್ಕಿದೆ. ಸೊ ಇವಾಗ ಮನೆಗಂತೂ ಕರ್ಕೊಂಬಂದ್ವಿ, ಅಲ್ಲಿ ಪ್ರಸಾದ ತಿಂದ್ರು ಮನೇಲಿ ನಿನಗೆ ಒಂದು ಸಿಹಿ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಏನಂತ ಹೇಳಿಲ್ಲ ನನಗೆ.
ಅದು ಸರ್ಪ್ರೈಸ್ ಆಗಿರ್ಬೇಕಲ್ವಾ? ಬನ್ನಿ, ಸಿಹಿ ಮಾಡಿಕೊಟ್ಟಾಗ ಅದು ಅದು ಫಾಸ್ಟಲ್ಲಿ ಬೇರೆ ಆಗಬೇಕು ನಿಮಗೆ.
ಹಾಂ, ಹೌದು.
ಅದಕ್ಕೆ ಏನು ಅಂತ ಯೋಚನೆ ಮಾಡ್ಕೊಂಡು ಬರ್ತಾ ಇದೆ.
ಹಾಂ,
ಸರ್ಪ್ರೈಸಿಂಗಾಗಿ ಏನೋ ಒಂದು ನೆನಪಾಗ್ಬಿಡ್ತು, ಮಾಡಿಕೊಡ್ತೀನಿ.
ವಾವ್, ಬ್ಯೂಟಿಫುಲ್ House.
Thank you.
ಒಳಗಡೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ಅಲ್ಲ, ಅದಕ್ಕೆ.
ಹೌದು, ಅಮ್ಮನವ್ರು ಇಟ್ಟಿದ್ದೀನಲ್ವಾ
ಬಟ್ ತುಂಬ ಚೆನ್ನಾಗಿದೆ ಮನೆ.
ನೋಡಿ, ಅಮ್ಮ ಹೇಗಿದ್ದಾರೆ ನಮ್ಮ ಮನೇಲಿ.
ವಾವ್.
ನಾನು ಸ್ವಲ್ಪ ಹೆಚ್ಚಾಗಿ ಗುರುಗಳನ್ನ ಪೂಜೆ ಮಾಡ್ತೀನಿ.
ಹ್ಞೂ ಹ್ಞೂ
ಸಾಯಿಬಾಬಾ, ಗುರುಚರಿತ್ರೆ ಮತ್ತು ಷಣ್ಮಾತ್ಮ ಕೂಡ ಇದ್ದಾರೆ, ಮತ್ತು ಈಶ್ವರ.
ಹಾಂ, ನಿಮ್ಮ ಫೇವ್ರೇಟು ಶನಿ ಮಹಾತ್ಮ.
ಎಸ್, ಅದಿರಲೇಬೇಕು.
ಹಾಂ
ಎಲ್ಲರೂ ಮನೇಲಿ ಇಡಬೇಡಿ ಮನೇಲಿ ಇಡಬೇಡಿ ಅಂದರು. ಇಲ್ಲ, ನನಗೆ ಆ ಬುಕ್ಕು ಅಟ್ಲೀಸ್ಟ್ ಆ ಬುಕ್ಕಾದರೂ ಇರಲಿ, ಓದ್ಬೇಕು ನಾನು ಅಂತ ಹೇಳಿ ಇಟ್ಟಿದ್ದೀನಿ.
ಹಾಂ,
ಮತ್ತು ಇದು ಅಮ್ಮನವ್ರ ವಿಗ್ರಹ ನೋಡಿದ್ರಿ ಅಲ್ಲ.
ಹಾಂ, ಹೌದು,
ಸೊ ಇದು ನಾನು ತುಂಬ ಕಷ್ಟದಲ್ಲಿದ್ದಾಗ ಕೋವಿಡ್ ಟೈಮಲ್ಲಿ ಆ್ಯಕ್ಚುಲಿ ಝೀರೋ ಆಗಿಬಿಟ್ಟಿದ್ದೆ ನಾನು.
ಹಾಂ,
ಸೊ ಎಲ್ಲ ಬಿಸ್ನೆಸ್ಸು ಎಲ್ಲ ಕಡೆ ಸ್ಟ್ರಕ್ ಆಗಿ ಅಮೌಂಟು ಎಲ್ಲ ಆಗಿಬಿಟ್ಟು ಅಮ್ಮನ ಹತ್ರ ಪ್ರಾಮಿಸ್ ತಗೊಂಡು, ನನ್ನನ್ನು ಗೊತ್ತಿಲ್ಲ ನೀನು, ನಾನು ಹೆಂಗೆ ಗೊತ್ತಿಲ್ಲ, ಫೀನಿಕ್ಸ್ ಥರ ಹೇಳಬೇಕು ಅಂದ್ರೂ ಯಾರ್ದಾದ್ರು ಒಂದು ಪವರ್ ಬೇಕು. ಸೊ ಅಲ್ಲಿ ಏನಂದರೆ ವಿಟಮಿನ್ ಹೆಮ್ಮೆಲ್ಲನೂ ಝೀರೋ ಆಗಿಬಿಟ್ಟಿದ್ದೀವಿ ನಾವು.
ಹೌದು.
ಸೊ ಏನಿಲ್ಲ, ಇಮೋಲ್ ಅಂದರೆ ಪ್ರಾಪರ್ಟೀಸ್ ಇದೆ, ಬಟ್ ಅದೇನೂ ಮಾರೋಕ್ಕಾಗಲ್ವಲ್ಲ ಅದು.
ಓಕೆ. ದಿನನಿತ್ಯಕ್ಕೆ ಪ್ರಾಪರ್ಟಿ ಯೂಸ್ ಆಗಲ್ಲ, ಮನಿ ಯೂಸ್ ಆಗ.
ಹೌದು, ಆಗಲ್ಲ. ಆಮೇಲೆ ದೊಡ್ಡವ್ರು ಒಪ್ಪಲ್ಲ ಅದನ್ನು ಮಾರಕ್ಕೂ, ಅತ್ತೆ ಮಾವನ ಪರ್ಮಿಷನ್ಗಳು ಅದು ಇದು ಎಲ್ಲ ರಿಸ್ಕ್ ಆಗ್ತಿತ್ತು.
ಹೌದೌದು.
ಅಪ್ಪ ಅಮ್ಮನೂ ನಮ್ಮ ತಂದೆ ತಾಯಿನೂ ಒಪ್ಪಲ್ಲ.
ಹ್ಞೂ
ಸೊ ಅವಾಗ ತಂದು ಅಮ್ಮನ ಇಟ್ಟಿದ್ದು ನಾನು. ನೀನು ಇದ್ಯಾ ಅಮ್ಮ, ನೀನು ಹೆಂಗೆ ನನ್ನ ಮತ್ತೆ ತೊಗೊಂಬರ್ತೀಯೋ ಗೊತ್ತಿಲ್ಲ ಅಂದರೆ, ಗೊತ್ತಿಲ್ಲ ಅಮ್ಮ, ಸಾಲನೋ ಸೋಲನೋ ಇದೆ ಈಗಲೂ, ಬಟ್ ಆದರೆ ಚೆನ್ನಾಗಿ ನಡೀತಿದೆ, ಏನು ತೊಂದರೆ ಅಂತೂ ಆಗಲ್ಲ.
ಹ್ಞೂ ಹ್ಞೂ ನಡ್ಸ್ಕೊಂಡು ಹೋಗು. ಹ್ಞೂ
ಎಲ್ಲ ಬಿಸ್ನೆಸ್ಸಲ್ಲೂ ಸ್ವಲ್ಪ ನಡೀತಿದೆ. ಆದರೆ ಹೊಸ್ದಾಗಿ ಲಾಸ್ಟ್ ಇಯರ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಅದೊಂದು ಸ್ವಲ್ಪ ಏರಿಳಿತಾ ಇದೆ, ಗೊತ್ತಿಲ್ಲ, ಅದನ್ನು ಸಾಲ್ವ್ ಆಗೋದ್ರಲ್ಲಿ ಇದೆ.
ಹಾಂ,
ಈ ಒಂದು ವಾರದಲ್ಲಿ ಅಮ್ಮ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನನಗೆ.
ಹ್ಞೂ ಮಾಡ್ತಾರೆ ಮಾಡ್ತಾರೆ.
ಯಾಕಂದ್ರೆ ಅವ್ರನ್ನ ಕೇಳಿದ್ದೆಲ್ಲನೂ ಕೊಡ್ತಾನೆ ಇದ್ದಾರೆ. ಸೊ ಇದೊಂದು ಯಾಕೆ ಹೆದರ್ಬೇಕು, ಧೈರ್ಯವಾಗಿದ್ದೀನಿ. ಆದರೆ ಟೆನ್ಷನ್ ಅಂತೂ ಸ್ವಲ್ಪ ಭಯ ಇರುತ್ತಲ್ಲ, ಮನುಷ್ಯರಲ್ವ ನಾವು.
ಹೌದು.
ಬನ್ನಿ ಸಿಹಿ ಮಾಡೋಣ.
ಬಟ್ ನನಗೆ ತುಂಬ ಆಶ್ಚರ್ಯ, ಶನಿ ಮಹಾತ್ಮನ್ನ ಇಷ್ಟಪಡೋದಕ್ಕೆ ಏನು ಕಾರಣ?
ಹ್ಞೂ
ಏನು ಏನಾದರೂ ನಡೆದಿದ್ಯಾ?
ಇಲ್ಲ, ನನಗೆ ಷಣ್ಮಾತ್ಮಂದು ಅಂದರೆ ಅಪ್ಪನಿಗೆ ಅವಾಗ ಅಪ್ಪ ತುಂಬ ಕಷ್ಟದಲ್ಲಿದ್ರಂತೆ.
ಹ್ಞೂ
ನಾನು ಸ ನಾವೆಲ್ಲ ಸಣ್ಣ ಮಕ್ಕಳಿರುವಾಗ.
ಹ್ಞೂ
ಸೊ ಅವಾಗ ಏನಾಗಿದೆ, ಅಪ್ಪ ಒಂದ್ಸರಿ ಕತೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಷಣ್ಮಾತ್ಮನ ಕತೆ ನಡೆಸ್ಬೇಕಾದ್ರೆ ನಿಮಗೆ ಗೊತ್ತಲ್ಲ, ನೈಟೆಲ್ಲ ಎದ್ದಿರಬೇಕು. ಆ ಕಾಲದಲ್ಲಿ ಹಾಗೆ ಇತ್ತು, ಇವಾಗಲೂ ಹಂಗೆ ಕೆಲವರು ಮಾಡ್ತಾರೆ. ಬಟ್ ನಮ್ಮಪ್ಪ ಹೇಗೆ ಅಂದರೆ ನೈಟೆಲ್ಲ ಎದ್ದಿರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇವಾಗ ಮುಂಚೆ ಮಾಡ್ತಿದ್ವಿ ಆ ಥರ.
ಹ್ಞೂ
ಈಗ ಮಧ್ಯಾಹ್ನ ಶುರು ಮಾಡ್ತಾರೆ, ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಈ ಟೈಮಲ್ಲಿ ಶುರು ಮಾಡಿಸ್ಬಿಟ್ಟು ಈವ್ನಿಂಗ್ ಒಂದು ಸಿಕ್ಸು ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಮುಗಿಸ್ಬಿಡ್ತೀವಿ. ಸೊ ಇದೇ ಥರ ಪ್ರತಿ ವರ್ಷ ನಮಗೆ ಕತೆ ಮಾಡೋದು ಅಭ್ಯಾಸ. ಸೊ ಅವಾಗ ನಾವು ಪುಟ್ಟ ಮಕ್ಳಿರುವಾಗ ಏನಾಯ್ತಂತೆ, ಅಪ್ಪ ಕತೆ ಮಾಡಬೇಕಾದ್ರೆ ಅಂದರೆ ಮಾಡೋಕ್ಕೆ ಮುಂಚೆ ಇದಾಗಿದ್ದು, ಏನೋ ತುಂಬ ಕಷ್ಟ ಬಂದು ಸ್ವಲ್ಪ ಪ್ಯಾರಲಿಸಿಸ್ ಥರ ಏನೋ ಅವ್ರಿಗೆ ಫೀಲಿಂಗ್ ಅಪ್ಪನಿಗೆ, ಆದರೆ ಅಲ್ಲಿ ಏನೂ ಆಗಿಲ್ಲ, ಬಟ್ ಆದರೆ ಆ ಥರ ಹೆಲ್ತ್ ಇಶ್ಯೂ ಅವ್ರಿಗೆ.
ಹಾಂ, ಹ್ಞೂ
ಸೊ ಹಂಗಾಗಿ ಅವಾಗ ಅಂದ್ಕೊಂಡಿದ್ರಂತೆ, ಇಲ್ಲ ಕತೆ ಮಾಡೋಕ್ಕೆ ಶುರು ಮಾಡ್ತೀನಿ ಸ್ವಾಮಿಗೆ ಅಂದಾಗ, ನಿಜ ಕತೆ ನಡೀತಿದ್ಯಂತೆ, ನಡೆಯೋ ಮಧ್ಯದಲ್ಲೇ ಅವರು ಮೈ ಮೇಲೆ ಕತೆ ಹೇಳ್ತಾರಲ್ಲ, ಅವ್ರ ಮೈ ಮೇಲೆ ಬಂದ್ಬಿಟ್ಟು ನೀನು ಮೇಲ್ ಬರ್ತೀಯ ಕೆಳಗೆ ಹೋಗ್ತೀಯಾ ಅಂತ ಕೇಳಿದ್ರಂತೆ. ನೀನು ಮೇಲ್ ಬಾ ಬರ್ತೀನಿ ಅಂತ ಕೈ ಹಿಂಗೆ ಹಿಡ್ಕೊಂಡ್ರಂತೆ, ಅಪ್ಪ ಎದೊಳ್ತೀನಿ ಅಂತ ಅಷ್ಟೇ.
ಅಬ್ಬಾ
ಅವಾಗಿಂದ ಹಿಂಗೆ ಇದೀವಿ ನಾವು. ಸೊ ಅವಾಗಿಂದ ನನ್ನ ಪುಟ್ಟ ಮಕ್ಕಳಿಂದನೂ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ನಾನೇ ಅಂತಲ್ಲ ಸಣ್ಣ ಮಗು ಕೂಡ ನಮ್ಮ ಮನೇಲಿ ಸ್ವಾಮಿಗೆ ತುಂಬ ನಡ್ಕೊಳ್ತೀವಿ ನಾವು.
ಅಬ್ಬಾ. ಆ್ಯಕ್ಚುಲಿ ಶನಿ ಮಹಾತ್ಮನ ಕತೆ ಕೇಳ್ತಾ ಕೂತ್ಕೊಂಡ್ರೆ ಬೆಳಗಾಗೋದು ಗೊತ್ತಾಗಲ್ಲ ಅಂತ ಹೇಳ್ತಾರೆ, ಅಷ್ಟು ವೈವಿಧ್ಯಮಯವಾಗಿರುತ್ತೆ ಅದು ಕೇಳೋದಕ್ಕೆ.
ಹೌದು. ಆದರೆ ಏನು ಗೊತ್ತಾ, ಇವಾಗಿನ ಒಂದು ಕಾಲಘಟ್ಟದಲ್ಲಿ ನಮಗೆ ಬ್ಯುಸಿ ಸ್ಕೆಡ್ಯೂಲ್ಸು, ಕೆಲಸಗಳು, ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡಬೇಕು. ಸೊ ಹಿಂಗಿದ್ದಾಗ ನೈಟು ನಿದ್ದೆ ಮಾಡಬಾರ್ದಂತೆ, ತುಂಬ ಎಚ್ಚರವಾಗಿದ್ದು ಕಥೆನ ಅಷ್ಟೇ ಶ್ರದ್ಧೆಯಿಂದ ಕೇಳಬೇಕು. ಸೊ ಏನೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಕಣ್ಣೇನೋ ನಿದ್ದೆ ಬರೋ ಥರ ಆದರೂ ಕೂಡ ಕಷ್ಟ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರೋ ಥರ ಮಟ್ಟಿಗೆ ಕೇಳ್ಪಟ್ಟಿದ್ವಿ ನಾವು.
ಓಕೆ. ಹ್ಞೂ
ಸೊ ಅದಕ್ಕೆ ಯಾಕೆ ಬೇಕೀಗ ಆ ತೊಂದರೆ ತಾಪತ್ರಯನೇ ಬೇಡ ಅನ್ನೋ ಕಾರಣಕ್ಕೆ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಎಷ್ಟು ಭಕ್ತಿಯಿಂದ ಮಾಡ್ತಾರೆ ಜನಗಳಂದರೆ, ನಮ್ಮ ಮನೇಲೂ ಮಾಡ್ತೀವಿ, ನನ್ನ ಮನೇಲಿ ಮಾಡ್ತೀನಿ, ನಮ್ಮ ಅಪ್ಪ ಅಮ್ಮನ ಮನೇಲಿ ಮಾಡ್ತೀವಿ.
ಬೇಡ.
ಸೊ ಆಮೇಲೆ ಈಗ ನಮ್ಮ ದೇವಸ್ಥಾನದಲ್ಲಂತೂ ಭಕ್ತರಿಗೋಸ್ಕರನೇ ಮಾಡ್ತಿರ್ತೀವಿ ಎವ್ರಿ ಇಯರು ಶ್ರಾವಣದಲ್ಲಿ, ಮಿಸ್ ಇಲ್ಲ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಎಷ್ಟು ಜನ ಭಕ್ತರು ಗೊತ್ತಾ ಬಂದು ಕೂತ್ಕೊಂಡು ಇಡೀ ದಿನ ಕತೆ ಕೇಳ್ತಾರೆ. ಅದೇ ನಮಗೆ ಒಂಥರ ಅದು ನಮಗೆ ಏನೋ ನಾವು ಮಾಡೋದು ಕತೆ ಫಲ ಇಲ್ಲಿ ಸಿಗುತ್ತೆ ಅಂತಾರಲ್ಲ, ಆ ಭಕ್ತರಿಗೆ ಪರಿಹಾರ ಆಗುತ್ತೆ ಕಷ್ಟ ಅಂದಾಗ ನಮ್ಗೆ ಅದು ಒಳ್ಳೇದಾಯ್ತು ಅಂತ.
ಅಬ್ಬಾ, ಸೋ ಕ್ಯೂಟ್.
ಬನ್ನಿ.
ಓಕೆ, ಅದು ತುಂಬ ಆರ್ಟಿಸ್ಟಿಕ್ ಆಗಿದೆ ಒಂಥರ ಮನೆ. ನೀವು ಕಲಾವಿದ್ರಲ್ವಾ, ಅದಕ್ಕೆ ಇದು ಒಂಥರ ಡಿಫ್ರೆಂಟ್ ಆಗಿದೆ ಮತ್ತು ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಶುಚಿ ರುಚಿ ಎರಡೂ ಇದೆ ಇಲ್ಲಿ ಅಂತ ನನ್ಗನ್ನಿಸ್ತಾ ಇದೆ.
ಆದ್ರೆ ಶುಚಿ ರುಚಿ ಇದೆ, ಯಾವಾಗಲೂ ಅಡುಗೆ ಮಾಡೋಷ್ಟು ಟೈಮ್ ಇಲ್ಲ ನನಗೆ, ಅದೊಂದೇ.
ಟೈಮ್ ಇರಲ್ಲ, ಆದರೆ ನೋಡಿ ನಂದೆಷ್ಟು ಅದೃಷ್ಟ. My God, thank you so much. ಎಷ್ಟು ಖುಷಿ ಆಗ್ತಿದೆ ಅಂದರೆ ನನಗೆ ಸ್ವತಃ ಅಮ್ಮನೇ ಏನೋ ಒಂದು ನಿಮಗೆ ಪ್ರೇರಣೆ ಕೊಟ್ಟು ಇದನ್ನು ಮಾಡಿಸ್ತಾ ಇದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
ಇದು ಕಲರ್ ಸೆಲೆಕ್ಷನ್ ಕೂಡ ನನ್ನ ಚಿಕ್ಕ ಮಗಂದು, ಅವ್ನಿಗೆ ಈ ಥರನೇ ಬೇಕು ಮಾ ಅಂದ್ಬಿಟ್ಟು.
ಹಾಂ ಹಾಂ
ಸೊ ಅವ್ನ ಸೆಲೆಕ್ಷನ್ಗೋಸ್ಕರ ಕಿಚನ್. ಆದರೆ ನಂದು ನನ್ನ ಇಷ್ಟದ ಪ್ರಕಾರ ಕಿಚನ್ ಇರಬೇಕು, ಬಟ್ ಎಲ್ಲನೂ ನನ್ನ ಥರ ಆಯಿತು, ಕಲರ್ ಕಾಂಬಿನೇಷನ್ ಮಾತ್ರ ಅವನದು.
ಹ್ಞೂ ಮಗನ್ ಥರ ಆಯಿತು.
ಅವ್ನಿಗೆ ಇನ್ನೂ ಏನಂದರೆ ಡಾರ್ಕ್ ಆಗಿರೋದೆಲ್ಲ ಹೇಳ್ತಿದ್ದ, ನಮ್ಮ ಅದು ದುಬೈ ಅಲ್ಲಿ ಇಲ್ಲಿ ನೋಡ್ಕೊಂಬಂದ್ಬಿಟ್ಟಿದ್ದಾನೆ.
ಹಾಂ ಓ ಹಾಂ, ನಮಗಿದೆ ಚೆನ್ನಾಗೆ.
ಸೊ ಆ ಥರ ಬೇಕು ಅಂತ. ಅಪ್ಪ ನಮ್ಮ ವೆದರ್ಗೆ ನಮ್ಮ ಇಂಡಿಯಾ ಥರ, ನಾವು ಭಾರತದಲ್ಲಿದ್ದೀವಿ, ಕರ್ನಾಟಕದಲ್ಲಿ ಹಿಂಗೆ ಬೇಕು ಅಂತ ಹೇಳಿ. ಸೊ ಈ ಪರಿಸರಕ್ಕೆ ಇದು ಚೆನ್ನಾಗಿರುತ್ತೆ ಅಂತ ಮಾಡಿದ್ವಿ.
ಸೂಪರ್ ಸೂಪರ್ ಆಗಿದೆ.
ಹಾಂ,
ನಿಮ್ಮ ಟೇಸ್ಟ್ ಏನಂತ ಇದರಲ್ಲೇ ಗೊತ್ತಾಗ್ತಿದೆ. ಅಷ್ಟು ಖಂಡಿತ ಮಾಡಿದ್ದೀನಿ.
ಟಿಫನ್ ಮಾಡಿದ್ರ? ಹೌದು ನೀವು,
ಈಗ ಇಲ್ಲ ಇಲ್ಲ ಇಲ್ಲ, ಮಾಡ್ತೀನಿ ಮಾಡ್ತೀನಿ ಮಾಡಿದ್ದೀನಿ.
ಯಾಕಂದ್ರೆ ಟಿಫನ್ನೇ ಮಾಡಲ್ಲ ನೀವು, ನನಗೆ ಅದೇ ಬೇಜಾರು, ಹಂಗೆ ಬಂದ್ಬಿಟ್ಟಿರ್ತೀರ. ಮಾಡೋಣ ಈಗ, ಶುರು ಮಾಡೋಣ.
ಓಕೆ ಡನ್. ಏನು ಮಾಡ್ತೀರಾ ಅಂತ ನಾನು ಕ್ಯೂರಿಯಾಸಿಟಿಯಿಂದ ನಾನು ಕಾಯ್ತಾ ಇದ್ದೀನಿ.
ಏನಿಲ್ಲ, ಸಿಂಪಲ್ ಆಗಿ ಒಂದು ಪಾಯಸದ್ದು ರೆಡಿ ಇದೆ ನನಗೆ, ಅದಾದರೆ ಪಟ್ಟಂತ ಆಗ್ಬಿಡುತ್ತೆ.
ಹ್ಞೂ ವಾವ್, ಬಾಯ್ ಸಿಹಿ ಮಾಡೋಣ.
ಅದಕ್ಕೆ ಸಿಹಿ ಅಂದರೆ ಪಾಯಸ ಮಾಡಬೇಡ ಅಂತ, ಓಕೆನಾ?
ಓಕೆ, ನಮ್ಮ ಚಾನಲಿನ ಶುಭಾರಂಭ ಸಿಹಿಯಿಂದ.
ಹೌದು.
ಸೊ ಇವಾಗ ನನಗೋಸ್ಕರ ಏನು ಮಾಡ್ತಿದ್ದೀರಾ ಅಂತ ನಂಗೀಗ ಗೊತ್ತಾಯ್ತು
ಗೊತ್ತಾಗೋಯ್ತಾ ನೋಡಿ, ಈಸಿಯಾಗಿರ್ಬೇಕಲ್ಲ.
ಗೊತ್ತಾಯ್ತು ಬಟ್ ನನಗೆ ಫೇವ್ರೆಟ್ ಇದು.
ಹೌದು.
ಯಾಕೆ ಗೊತ್ತಾ, ನಮ್ಮ ಸಪ್ತಮಿ ಗೌಡ ಇದಾರಲ್ಲ, ಕಾಂತಾರ ಹೀರೋಯಿನ್, ಅವರು ಕೂಡ ನನಗೆ ಶಾವಿಗೆ ಪಾಯಸನೇ ಮಾಡಿಕೊಟ್ಟಿದ್ದು.
ಹ್ಮ್ ಇಲ್ಲ, ಅರ್ಜೆಂಟ್ ಪ್ರಿಪ್ರೇಷನ್ ಅಂದ್ರಲ್ಲ ನೀವು, ನನಗೆ ತಕ್ಷಣ ಏನ್ ಮಾಡೋದು ಗೊತ್ತಾಗ್ಲಿಲ್ಲ.
ಹಾ ಹಾ ಓಕೆ.
ಅದಕ್ಕೆ ಹುಡುಗರ್ಗೆ ಹೇಳಿ, ಇದು ಇನ್ನೂ ಚೆನ್ನಾಗಿ ಬರುತ್ತೆ ಕಣ್ರೋ.
ಆಮೇಲೆ ಇದು ನೀವು ಎಷ್ಟು ಕ್ವಿಕ್ಕಾಗಿ ಮಾಡ್ತೀರೋ ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ, ಹೆಂಗೆ ಮಾಡಿದ್ರು ಚೆನ್ನಾಗಿರುತ್ತೆ.
ಹೌದು. ಇನ್ನೊಂದು ನಾನು ಮಾಡುವಾಗ ನಾನು ಚೆನ್ನಾಗಿ ರವೆ, ಇದು ರವೆನೇ ಆಗಲಿ ಶಾವಿಗೆನೇ ಆಗಲಿ ಉರಿಬೇಕು.
ಚೆನ್ನಾಗಿ ರೋಸ್ಟ್ ಮಾಡಿ.
ಸೊ ನಾನು ಅದಕ್ಕೆ ಏನು ಮಾಡಿರ್ತೀನಿ ಅಂದರೆ, ಸ್ವಲ್ಪ ಹುರಿದ್ಬಿಟ್ಟು ಬಾಕ್ಸಲ್ಲಿ ಇಟ್ಬಿಟ್ಟಿರ್ತೀನಿ.
ಹಾಂ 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 ಹಾಂ
ಅದನ್ನು ಮತ್ತೆ ಬಿಸಿ ಮಾಡ್ಕೊಂಡು ಆ ತಕ್ಷಣಕ್ಕೆ ಹಾಕೋಬೋದು ಅಂತ. ಸೊ ಸೇಮ್ ವೇ ಇದನ್ನು ಅಲ್ಲ, ಸೇಮ್ ಮೆಥಡಲ್ಲಿ ಇದು ಇದೆ ಅಂದ್ಬಿಟ್ಟು ಸರಿ ತೊಗೊಂಬಂದ್ಬಿಡಿ ಅಂತ.
ಓಕೆ. ಹೌದೌದು. ವಾವ್, ಬಟ್ ಇಷ್ಟು ಕ್ವಿಕ್ಕಾಗಿ ನಂಗೋಸ್ಕರ ರೆಡಿ ಮಾಡ್ತಾ ಇದ್ದೀರಾ, ನಂಗಂತೂ ಫುಲ್ ಖುಷಿ.
ಪಾಪ ಇನ್ಸ್ಟ್ಯಾಂಟ್ ನಂದಿನಿ ಅವ್ರಿಗೆ ನಾವು ಥ್ಯಾಂಕ್ಫುಲ್ ಆಗಿರ್ಬೇಕು. ಇಂಥದ್ದೆಲ್ಲ ಮಾಡಿ ರೆಡಿ ಇಟ್ಟಿರ್ತಾರಲ್ಲ ನಮ್ಮಂಥವ್ರಿಗೆ.
ಹೌದು, ಅಲ್ಲಿ ನೋಡಿ ದೇವಸ್ಥಾನದಲ್ಲೂ ನಂದಿನಿ, ಇಲ್ಲೂ ನಂದಿನಿ.
ಹಾಂ
ನಂದಿನಿ ಅಷ್ಟೇ ವರ್ಲ್ಡ್ ಫೇಮಸ್ ಆಗಲಿ ನಮ್ಮ ಚಾನಲು ಅಲ್ವಾ?
ಹೌದು. ನಂದಿನಿ ಅನ್ನೋದು ನಿಮ್ಗೆ ಗೊತ್ತಲ್ವಾ, ರಾಜ್ಕುಮಾರ್ ಅಣ್ಣ ಅವರು ಮಾಡಿದ್ದಾರೆ, ಪುನೀತ್ ಸರ್ ಮಾಡಿದ್ರು, ಎಲ್ಲರೂ ಉಪ್ಪಿ ಸರ್ ಆಗಲಿ ಯಾರಾದರೂ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ.
ಹಾಂ ಹಾಂ ಹೌದು ಹೌದು,
ನಂದಿನಿ ಅಂದ ತಕ್ಷಣ ಒಂದು ಸರ್ಕಾರದ್ದೇ ಇರ್ಬೋದು, ಬಟ್ ಹಾಲಿನ ವಿಚಾರ ರೈತರ ಪರವಾಗಿ ಅನ್ನೋ ಒಂದು ಧ್ವನಿ ಅವ್ರ ಕಡೆಯಿಂದ ಇರುತ್ತೆ.
ಕರೆಕ್ಟ್ ಕರೆಕ್ಟ್, ಹೌದು. ರೈತರ ಪರವಾಗಿ. ಹ್ಮ್ ಅಪ್ಪು ಸರ್ ಅಂತೂ ತುಂಬಾನೇ ಗ್ರೇಟ್ ಆಗಿ ಹೋಗ್ಬಿಟ್ರು.
ನನ್ಗೆ ಇವಾಗಲೂ ಹೇಳ್ತೀನಲ್ಲ, ಯಾವಾಗಾದ್ರೂ ನೈಟ್ ಹೊತ್ತು ಯಾವುದೋ ಒಂದು ವೀಡಿಯೋ ನೋಡ್ಬಿಡ್ತೀನಿ, ಎಚ್ಚರ ಆಗ್ಬಿಟ್ಟಿರುತ್ತೆ ಆ ಟೈಮಲ್ಲಿ ತುಂಬ ಅಳು ಬಂದ್ಬಿಡುತ್ತೆ ನನಗೆ. ಅಪ್ಪು ಸರ್ ಇಲ್ಲ, ಅಪ್ಪು ಸರ್ನ ನಾನು ತುಂಬ ಏನಂದರೆ, ನಾನು ನಿಮ್ಗೆ ಗೊತ್ತಿರೋ ಹಂಗೆ ಉಪ್ಪಿ ಸರ್ ಫ್ಯಾನ್ ನಾನು ಚೈಲ್ಡ್ಹುಡ್ಡಿಂದ.
ನಿಮ್ಗೇನಾದ್ರೂ ಕನೆಕ್ಷನ್ ಇದೆಯಾ ಅಪ್ಪು ಸರ್ ಜೊತೆ? ಹೌದೌದು. ಹಾ
ಬಟ್ ಏನಾಗಿದೆ ಅಂದರೆ ಅಪ್ಪು ಸರ್ ಯಾವುದೋ ಒಂಥರ ನಂಗೆ ಇಷ್ಟ. ಅವ್ರು ಸಣ್ಣ ಮಕ್ಕಳಿಂದ ಸಿನಿಮಾ ಮಾಡಿರೋದು ಅದೆಲ್ಲ ನನ್ನ ಚಿಕ್ಕ ಮಗ ಒಂದು ಸ್ವಲ್ಪ ಅದೇ ಥರನೇ ಅನಿಸ್ತಾನೆ ನನಗೆ.
ಹಾ ಅವನಿಗೆ ಅದಕ್ಕೆ ಅಪ್ಪು ಅಂತ ಕರೆಯೋದು ಚಿಕ್ಕವನಿಗೆ.
ಸೊ ಇಲ್ಲ, ಚಿಕ್ಕವನಿಗೆ ಅಪ್ಪು ಅಪ್ಪು ಗೊತ್ತಿಲ್ಲ, ಅದು ಕೋಇನ್ಸಿಡೆಂಟ್ಲಿ ಆ ಹೆಸರು ಬಂದ್ಬಿಟ್ಟಿದೆ ದೊಡ್ಡ ಮಗನಿಗೆ.
ಹಾ ಓಕೆ.
ಬಟ್ ಚಿಕ್ಕವನಿಗೆ ಹಿಂಗಿದೆ.
ಹಾ
ನನಗೇನು ಗೊತ್ತಾ, ಅವ್ರು ಹೋದಾಗ್ಲೂ ಅಷ್ಟೇ, ನಾನು ಯಾರನ್ನೂ ಅಷ್ಟೇ, ನಾವು ದೇವಸ್ಥಾನದವರು ಸಾಮಾನ್ಯಕ್ಕೆ ಯಾರದೇ ಒಂದು ಯಾರು ಸತ್ತಾಗ ಅಲ್ಲಿ ಅದೇ ಡೆಡ್ ಬಾಡಿ ಹತ್ರ ಹೋಗಬಾರ್ದು, ಈ ಥರ ಎಲ್ಲ ರೆಸ್ಟ್ರಿಕ್ಷನ್ಸ್ ಇರುತ್ತಲ್ವ, ವಾರದ ದಿವಸ ನೀವು ಹೋಗಲೇಬೇಡಿ, ಟ್ಯೂಸ್ಡೇ ಫ್ರೈಡೇ ಸಂಡೇ ಇದೆಲ್ಲ ಇರುತ್ತೆ.
ಹಾ ಹಾ
ಬಟ್ ಅಪ್ಪು ಸರ್ ಹೋದಾಗ್ಲಂತೂ ನಾನೇನೆ ಹೋಗ್ಲೇಬೇಕು ಅಂತ ಹಠ ಮಾಡಿ ಅವ್ರನ್ನ ನೋಡ್ಕೊಂಬಂದಿದ್ದೀನಿ ಹೋಗಿ.
ಓ ಹಾ
ತುಂಬ ಅಷ್ಟು ಬೇಜಾರಾಗೋಗಿತ್ತು ನನಗೆ. ಅಂದರೆ ನಮಗೆ ಇಲ್ಲಿ ಫಸ್ಟ್ ಫೋನ್ ಕಾಲ್ ಬಂದಂಗೆ ಅದು ದೇವಸ್ಥಾನಕ್ಕೆ ಬಂತು ಆ್ಯಕ್ಚುಲಿ, ಈ ಥರ ಆಗ್ಬಿಟ್ಟಿದೆ ಅಲ್ಲೇನೋ ಒಂದು ಪೂಜೆ ಮಾಡಿಸಿ ಅಂತ ಅಂದ್ಬಿಟ್ಟು. ಸೊ ಅದಾಗಿ ಒಂದು ಫೋನ್ ಹಿಂಗೆ ಇಡ್ತಿದ್ದಂಗೆ ಜೀವ ಹೋಗ್ಬಿಟ್ಟಿದೆ ಅಂತ ಮತ್ತೆ ರಿಟರ್ನ್ ಹಂಗೆ ಕಾಲ್.
ಅಯ್ಯೋ
ತುಂಬ ಬೇಜಾರಾಯಿತು ನಂಗೆ, ಅಲ್ಲೇ ಅಳು ಬಂದ್ಬಿಡ್ತು. ವಾರದ ದಿವಸ ಫುಲ್ ರಶ್ ಇದೆ ಅವತ್ತು. ನನ್ನ ತಮ್ಮ ಹೇಳ್ತಿದ್ದೆ, ಇಲ್ಲ ಪುನೀತ್ ಸರ್ ಹೋಗ್ಬಿಟ್ರಂತೆ ಅಂತ ಅಂದ್ಬಿಟ್ಟು. ತಡಿಯೋಕ್ಕಾಗ್ತಾ ಇಲ್ಲ ನನಗೆ, ಅಲ್ಲಿ ಪಬ್ಲಿಕ್ಕಲ್ಲೇ ಅಳ್ತಾ ಇದೆ ನಾನು, ಆ ಥರ ಆಗೋಯ್ತು ನನಗೆ.
ಅಯ್ಯೋ, ಹೌದು, ನೀವು ಈಗಲೂ ಎಮೋಷ್ನಲ್ ಫೀಲ್ ಆಗ ಸಾಧ್ಯನೇ ಇಲ್ಲ.
ಈಗಲೂ ಅಳು ಬಂದ್ಬಿಡ್ತಾವ್ ನೋಡಿದೆ. ಏನು ಗೊತ್ತಾ, ಅಂಥ ಕಲಾವಿದ ಇನ್ನು ಹುಟ್ಟು ಬರೋಕ್ಕಾಗಲ್ಲ. ಶಿವಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ, ಆದರೆ ಅವರೇ ಬೇರೆ ಥರ ಒಂಥರ ಅಲ್ಲ.
ಹ್ಮ್ ಹೌದು ಹೌದು.
ಸೊ ಆ ಥರ
ಅಪ್ಪು ಸರ್ದು ಒಂದು ಕನೆಕ್ಷನ್ನೇ ಹಂಗಿದೆ ಅವರು.
ಇಲ್ಲ. ನಾನು ಯಾವಾಗಲೂ ಅದೇ ಕೇಳ್ಕೊಳ್ತಿರ್ತೀನಿ, ಏನು ಗೊತ್ತಾ, ಅಶ್ವಿನಿ ಮ್ಯಾಮು ಮುಂಚೆ ಎಲ್ಲ ಬಂದರೆ ನಾನು ಎಷ್ಟೊಂದು ಪ್ರೋಗ್ರಾಮ್ಗಳಲ್ಲಿ ನೋಡಿದ್ದೀನಿ, ತುಂಬ ಸಂಕೋಚದ ಒಂದು ಮಹಿಳೆ ಅವರು.
ಹ್ಮ್ ಹೌದು, ಈಗ್ಲೂ ತುಂಬಾ ಆ, ಇದಲ್ಲ, ಆದ್ರೆ ಏನೋ ಮೊದ್ಲಿಗಿಂತ ವಾಸಿ.
ಇಲ್ಲ, ಈಗ ಒಂದು ಸ್ವಲ್ಪ ಬೆಟರ್. ಹಾಂ, ಅಯ್ಯೋ ಒಂದು ಮಾತಾಡ್ತಿರ್ಲಿಲ್ಲ ಅವರು, ಏನಾರು ಮಾತಾಡಿ ಅಂತ ಸ್ಟೇಜ್ ಮೇಲೆ ಕರೆದ್ರು.
ಕರೆಕ್ಟ್ ಕರೆಕ್ಟ್
ಈಗ ನೋಡಿ ಅವರು, ಅದು ಪುನೀತ್ ಸರ್ದೇ ಒಂದು ಬ್ಲೆಸ್ಸಿಂಗ್ಸು ಇರ್ಬೋದು, ಅವ್ರು ಅವ್ರ ಥರನೇ ಒಂಥರ ಸ್ಟ್ರಾಂಗ್ ಆಗಿದ್ದಾರೆ ಅವ್ರೀಗ.
ಕರೆಕ್ಟ್, ನಿಂತ್ಕೊಂಡಿದ್ದಾರೆ.
ಹೌದು ಹೌದು ಹೌದು
ಏನೇ ಆದ್ರೂ ಮಾತಾಡ್ತಾರೆ, ವಿಶಸ್ ಮಾಡ್ತಾರೆ ಎಲ್ರಿಗೂ. ಸೊ ಮುಂಚೆ ಯಾವಾಗಾದ್ರೂ ಸ್ಟೇ ಸ್ಟೇಜ್ ಮೇಲೆ ಬನ್ನಿ ಅಂದರೆ ಬೇಡ ಬೇಡ ಪ್ಲೀಸ್ ಪ್ಲೀಸ್ ಆ ಥರ ಇದ್ದವರು.
ಕರೆಕ್ಟ್. ಹೌದು.
ನಾನು ಯಾಕಂದ್ರೆ ಎದುರಿಗೆ ನೋಡ್ತಿದ್ನಲ್ಲ ಯಾವಾಗಲೂ, ಅಕ್ಕಪಕ್ಕದಲ್ಲಿ ಕೂತಿದ್ದಾಗಲೂ ಮಾಡೋದು ಇಲ್ಲ, ಖುಷಿ ಆಗುತ್ತೆ.
ಹ್ಮ್
ಒಟ್ಟಿನಲ್ಲಿ ಕಲಾವಿದ್ರು ಯಾವಾಗಲೂ ಅಷ್ಟೇ. ನಾನು ಒಂದು ಕಲೆ ಒಂದು ಇದಕ್ಕೆ ಮತ್ತೆ ರೀ ಅಂದರೆ ರೀ ಎಂಟ್ರಿ ಥರನೇ ಇದು ನಮಗೆ, ಹೊಸ ಹೊಸ ಹೊಸಬ್ಳು ಥರನೇ ಈಗ ಡೆಬ್ಯೂ ಅಂದ್ಕೊಳ್ಳೋಣ.
ಹೌದು.
ಸೊ ಯಾಕೆ ಹಳೆದೆಲ್ಲ ನೆನ್ಪು ಮಾಡ್ಕೋಬೇಕು ನಾನು. ಸೊ ಇವಾಗ ಎಲ್ಲರದು ಎಲ್ಲ ದೊಡ್ಡ ದೊಡ್ಡ ಹಿರಿಯ ಕಲಾವಿದರುಗಳದ್ದು ಆಶೀರ್ವಾದ ನಂಗಿರಲಿ. ಸೊ ನಾನು ಸ್ವಲ್ಪ ಏನೋ ಒಂದು ಮಟ್ಟದಲ್ಲಿ ಮಾಡಬೇಕು, ನನ್ನ ಮಗನ್ನ ತೊಗೊಂಬರ್ಬೇಕಂತಿದೆ, ಮಾಡೋಣ ಅಷ್ಟೆ.
ಇಲ್ಲ, ಆಗತ್ತೆ ಆಗತ್ತೆ. ಅದು ಆ ಆಶೀರ್ವಾದ ಯಾವತ್ತೂ ಇರುತ್ತೆ, ಅಮ್ಮನ ಆಶೀರ್ವಾದ ಇರೋದ್ರಿಂದ.
ನೋಡಿದ್ರ ಪ್ರಿಪೇರ್ ಆಗೇ ಆಯಿತು.
ಪ್ರಿಪೇರ್ ಆಗೇ ಹೋಯ್ತು. ಸೊ ಕ್ಯೂಟ್.
ನಾವೆಷ್ಟು ಫಾಸ್ಟ್ ಅಲ್ಲ.
ನನ್ನ ಫೇವ್ರೇಟ್ ಗೊತ್ತಾ ಶಾವಿಗೆ ಪಾಯಸ.
ಹ್ಮ್
ಆ್ಯಕ್ಚುಲಿ ನನ್ಗದೇ ಸಪ್ತಮಿ ಮಾಡಿದ್ದು ಇದೇ ಶಾವಿಗೆ ಪಾಯಸನೇ.
ಹೌದಾ?
ಹಾ, ನೀವು ಇವತ್ತು ಇದನ್ನೇ ಮಾಡ್ಕೊಡ್ತಾ ಇದ್ದೀರಾ.
ನಾನು ಸ್ವಲ್ಪ ಆದರೆ ಶುಗರ್ ಆ್ಯಡ್ ಮಾಡಿದೆ ಈಗ.
ಹಾ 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 ಹಾ
ಯಾಕೆ ಗೊತ್ತಾ, ಇದರಲ್ಲಿ ಆ್ಯಕ್ಚುಲಿ ಇನ್ಸ್ಟಂಟ್ ಅಂತ ಬಂದಾಗ ಸ್ವಲ್ಪ ಸಕ್ಕರೆ ಕಮ್ಮಿ ಇರುತ್ತೆ, ಎಲ್ಲರೂ ತಿನ್ನಬೇಕು ಅನ್ನೋ ಕಾರಣ ಇಟ್ಟಿರ್ತಾರೆ ಅವರು.
ಕಡಿಮೆ ಇರುತ್ತೆ ಸಕ್ಕರೆ. ಹೌದು ಹೌದು.
ಬಟ್ ನಾನು ಸ್ವಲ್ಪ ಶುಗರು ಆ್ಯಡ್ ಮಾಡಿದೆ.
ಹ್ಮ್ Okay, done.
ಆಗಿದೆ ಅಲ್ಲ
Wow, super. ಒಂದ್ಸತಿ ನಮ್ಮ ವೀಕ್ಷಕರಿಗೆ ಹಿಂಗೆ ಎತ್ತಿ ತೋರಿಸ್ಬಿಡಿ
ನೋಡಿ, ನಾವೇ ಮಾಡಿದಷ್ಟು ಖುಷಿ.
ಶಾವಿಗೆ. ಹಾ ಅಲ್ವಾ?
ಹಾಂ
ನಂದಿನಿ ಅವ್ರಿಗೂ ಪ್ರಮೋಷನ್ ಇದು ಆಯ್ತಾ?
ಹಾಂ,
ನಮ್ಮ ಆ, ಒಂದು ಚಾನಲಲ್ಲಿ ನಂದಿನಿ ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ.
ನೀವು ಪ್ರಮೋಷನ್ ಮಾಡಿದ್ದೀರಾ, ಆದ್ರೆ ಯಾವುದೇ ಕಾರಣಕ್ಕೂ ಯಾವುದು ಒಂದು ಇದಾಕ್ಬಿಟ್ಟು ಮಾನಿಟೈಸೇಷನ್ ಆಗೋ ಥರ ಆಗೋದು ಬೇಡ.
<laughs> ಇಲ್ಲ ಇಲ್ಲ, ಹಂಗೆಲ್ಲ ನಮ್ಮ ಒಂದು ಬ್ರ್ಯಾಂಡ್ ಅದು, ಅದು ಚೆನ್ನಾಗಾಗಬೇಕು.
ಹೌದು, ಇಲ್ಲ ನಮ್ಮ ರೈತರ ಬ್ರ್ಯಾಂಡು ಮತ್ತೆ ನಮ್ಮ ಸರ್ಕಾರದ ಬ್ರ್ಯಾಂಡ್ ಇದು.
ಹಾ, ಅದಕ್ಕೆ ನಮ್ದು ಅಂತ ಒಂದು ಇರೋದ್ರಿಂದ ನಂದಿನಿ ಬೆಣ್ಣೆನೇ ಉಪಯೋಗಿಸೋದು, ನಂದಿನಿ ತುಪ್ಪನೇ ಉಪಯೋಗಿಸೋದು ಮನೆಗಳಲ್ಲಿ. ಆ್ಯಂಡ್ ಆಲ್ಮೋಸ್ಟ್ ನಾವು ಅದಕ್ಕೆ ಹೀಗೆ
ನಾನು ನಂದಿನಿ ಇನ್ನೊಂದೇನು ಗೊತ್ತಾ, ನನಗೆ ಜಿ ಆರ್ ಬಿ ಎಲ್ಲ ಥರ ಇಟ್ಟಿರ್ತೀವಿ ನಾವು.
ಹ್ಮ್
ನನ್ನ ತಮ್ಮನಿಗೆ ಮಾತ್ರ ಶಶಿಗೆ ಗೊತ್ತಲ್ಲ, ನಿಮ್ಗೆ ನಂದಿನಿನೇ ಇರ್ಬೇಕು ಅವನಿಗೆ.
<laughs> ಆ, ಪ್ರಸಾದದಲ್ಲಿ ಎಲ್ಲದೂ ನಂದಿನಿನೇ ಇದೆ.
ಪ್ರಸಾದಕ್ಕೂ ಅಷ್ಟೇ ನಂದಿನಿ, ಎಲ್ಲದ್ರಲ್ಲೂ ನಂದಿನಿನೇ.
ಹೌದು. ಎನಿವೇಸ್, ಈಗ ರೆಡಿ ಆಯ್ತಾ?
ಸೊ ಆ ಥರ ಆಯಿತು,
ಡನ್. ನಾವ್ ಹಂಗಾದ್ರೆ ಟೇಸ್ಟ್ ಮಾಡಕ್ ರೆಡಿ ಆದ್ವಿ. ಆ್ಯಂಡ್ ಇದು ನಿಜವಾಗ್ಲೂ ನನಗೆ ಆ ಬಂಡ್ ಆ ಬಂಡೆ ಮಹಾಕಾಳಿ ದೇವಸ್ಥಾನದ ಒಂದು ಪ್ರಸಾದ ಅಂತಾನೆ ನಾನು ಭಾವಿಸ್ತಾ ಇದ್ದೀನಿ.
ರೆಡಿ. ಎಲ್ಲ ಹುಡುಗರು ಕಾಯ್ತಿದ್ದಾರೆ, ಕೊಟ್ಬಿಡೋಣ.
ಯಾಕಂದ್ರೆ ಇದು ಕೈಯಾರೆ ಮಾಡಿಕೊಟ್ಟಿರೋದು. ಅದೆಷ್ಟೇ ಇನ್ಸ್ಟೆಂಟ್ ಆಗಿರ್ಲಿ, ಏನೇ ಆಗಲಿ, ಅವ್ರ ಕೈ ಮುಟ್ಟಿ ಮಾಡಿರೋದ್ರಿಂದ ನನಗೆ ಪ್ರಸಾದನೇ ಇದು.
ಇಲ್ಲ ಏನು ಗೊತ್ತಾ, ನಾವು ಏನೇ ಮಾಡಿದ್ರು ನಾವು ಒಂದು ಗಳಿಗೆ ಕೊಟ್ವಲ್ಲ ಅದಕ್ಕೆ, ಸೊ ಅದರಿಂದ ನಾವು ಮಾಡ್ದಂಗೆ ಅದು.
ಹಾ, ಸೊ ಹೌದು. <laughs> ಸೊ ಹಂಗಾರೆ ಟೇಸ್ಟ್ ಮಾಡೋಣ, ಸರ್ವ್ ಮಾಡ್ಕೊಳ್ಳೋಣ.
ಮಾಡೋಣ. ಹಾಂ
ವಾಸ್,
ತಗೊಳ್ಳಿ.
thank you so much. ನಿಜ ಹೇಳಬೇಕು ಅಂದರೆ ಬಂಡೆ ಮಹಾಕಾಳಿ ದೇವರ ಒಂದು ಆಶೀರ್ವಾದದಿಂದ ಇವತ್ತು ನನಗೆ ಈ ಒಂದು ಪ್ರಸಾದನ ಲತಾ ಮ್ಯಾಮ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಬನ್ನಿ ಟೇಸ್ಟ್ ಮಾಡಿ ನಾನು ಹೇಳ್ತೀನಿ ಹೆಂಗಿದೆ.